ಹೊರಗುತ್ತಿಗೆ ನೀರು ಸರಬರಾಜು ನೌಕರರ ಸಂಘಕ್ಕೆ ಇನ್ಕುಲಾಬ್, ಇನ್ಕುಲಾಬ್. ಹೊರಗುತ್ತಿಗೆ ನೌಕರರ ಹೋರಾಟಕ್ಕೆ, ಹೊರಗುತ್ತಿಗೆ ನೌಕರರ ಹೋರಾಟಕ್ಕೆ. ಹ್ಮ್ ನಮಗೆ ಬೇಕು, ಕಾಯಂ ಬೇಕು ಅಂತನ? ನಮಗೆ ಬೇಕು, ನಮಗೆ ಬೇಕು. ಇನ್ಕುಲಾಬ್, ಇನ್ಕುಲಾಬ್. ನೀರು ಸರಬರಾಜು ನೌಕರರ ಹೋರಾಟಕ್ಕೆ, ಹೊರಗುತ್ತಿಗೆ ನೀರು ಸರಬರಾಜು ನೌಕರರ ಹೋರಾಟಕ್ಕೆ. ಭದ್ರತೆ ಕೆಲಸದಿಂದ ಸಿಗಂಗಿಲ್ಲ, ಪೆನ್ಷನ್ ಇಲ್ಲ, ರಿಟೈರ್ಡ್ ಆದ್ಮೇಲೆ ಒಂದಿಷ್ಟು ದುಡ್ಡು ಕೊಡ್ತಾರೆ ಅಂತ ಆ ತರ ಇಪ್ಪತ್ತೆಂಟು ಸಾವಿರ ಜನಕ್ಕೆ ಕಾಯಂ ಮಾಡಿದ್ರು. ಆಮೇಲೆ ಈ ನಮ್ಮ ಸರ್ಕಾರಕ್ಕೆ ಸರ್ಕಾರಗಳಿಗೆ ಯಾರು ಬೆವರು ಸುರಿಸಿ ದುಡಿತಾರೆ, ಯಾರು ಮಾಡದೇ ಇರ್ತಕ್ಕಂಥ ಕೆಲಸವನ್ನ ಪೌರ ಕಾರ್ಮಿಕರು ದಿನಗೂಲಿ ಅಂತ ಅವ್ರನ್ನ ಶೋಷಣೆ ಮಾಡ್ತಕ್ಕಂಥ ಕೆಲಸ ನಡೀತು. ಅಂತವ್ರನ್ನ ಕಾಯಂ ಮಾಡ್ಬೇಕು ಅಂತ ಬಹಳ ದಿನ ಇತ್ತು. ಸಫಾಯಿ ಕರ್ಮಚಾರಿಗಳಿಗೆ ಪುನರ್ವಸತಿ ಅಂತ ದಿನ ಪೇಪರ್ ಅಲ್ಲಿ ಬರುತ್ತೆ, ಕೋರ್ಟ್ ಹೇಳುತ್ತೆ ಮ್ಯಾನ್ ಹೋಲ್ಗಳಲ್ಲಿ ಇಳಿಯದೇ ಇದ್ದಂಗ್ ಮಾಡ್ರಿ, ಅವರಿಗೆಲ್ಲ ಸೌಕರ್ಯ ಕೊಡ್ರಿ. ಆದ್ರೆ ಅವ್ರನ್ನೂ ಸಹ ಪೂರ್ತಿ ಏನ್ ಕಾಯಂ ಮಾಡಿಲ್ಲ. ಇನ್ನು ಸರ್ಕಾರದಿಂದ ನೇರ ಸಂಬಳ ಮಾತ್ರ ಬರ್ತಾ ಇದೆ, ಅವರಿಗೂ ಪೂರ್ಣ ಅವರಿಗೆ ಹಕ್ಕನ್ನ ಕೊಟ್ಟಿಲ್ಲ. ಇನ್ನು ನಿಮ್ಮ ಪರಿಸ್ಥಿತಿ ಚಿಂತಾಜನಕ. ಸುಮಾರು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ರಿ ಎಲ್ಲ? ಹಾ ಏ ಇಪ್ಪತ್ತು ಇಪ್ಪತ್ತೈದು ಹದಿನೈದು ವರ್ಷ ಎಲ್ಲ ಆಗಿದೆ. ಇದು ನೋಡ್ರಿ ಹೇಗಿದೆ ನಮ್ಮ ಸರ್ಕಾರಗಳು ಯಾವ ತರ ನಡ್ಕೋತವೆ ಅಂದ್ರೆ, ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡಿದೆ, ಎರಡು ಮೂರು ವರ್ಷ ಆಯ್ತು. ಸುಪ್ರೀಂ ಕೋರ್ಟ್ ಏನ್ ಆದೇಶ ಮಾಡಿದೆ? ಕಾಯಂ ಸಿಬ್ಬಂದಿಗೆ ಸರಿಸಮನಾಗಿ ಕೆಲಸ ಮಾಡುವ ದಿನಗೂಲಿ ದಿನಗೂಲಿ ನೌಕರರು, ಗುತ್ತಿಗೆ ನೌಕರರು ಸಮಾನ ವೇತನ ಪಡೆಯಲು ಅರ್ಹರು ಎಂದು ಸುಪ್ರೀಂ ಕೋರ್ಟ್ ಹೇಳಿದೆ. ದಿನಗೂಲಿ ದಿನಗೂಲಿ ಮತ್ತೆ ಕಾಂಟ್ರಾಕ್ಟ್ ಅಂತ ನೇಮಿಸ್ಕೊಂಡು ಗುತ್ತಿಗೆ ಪರ್ಮನೆಂಟ್ ಅವರಷ್ಟೇ ಕೆಲಸ ಮಾಡೋದಕ್ಕೆ ಮಾಡೋದನ್ನ ಮುಂದಿನ ಲೈನ್ಗಳಲ್ಲಿ ಹೇಳಿದೆ. ಇದೊಂದು ಶೋಷಣೆ, ಮನುಷ್ಯತ್ವ ಅಲ್ಲ, ಜೀತ ಪದ್ಧತಿ. ಈ ತರ ಗುತ್ತಿಗೆ ನೇಮಿಸ್ಕೊಂಡು ಪರ್ಮನೆಂಟ್ ನೌಕರರಷ್ಟೇ ಕೆಲಸ ಮಾಡೋದು ಜೀತ ಪದ್ಧತಿ ಅಂತ ಹೇಳಿದೆ ಸುಪ್ರೀಂ ಕೋರ್ಟ್. ಓದ್ ಹೇಳ್ತೀನಿ ನೋಡ್ರಿ, ಕಾಯಂ ಸಿಬ್ಬಂದಿಗೆ ಸರಿಸಮನಾಗಿ ಕೆಲಸ ಮಾಡುವ ದಿನಗೂಲಿ ನೌಕರರು, ಗುತ್ತಿಗೆ ನೌಕರರು ಸಮಾನ ವೇತನ ಪಡೆಯಲು ಅರ್ಹರು. ಈಗ ನೀವೆಲ್ಲ ಕೆಲಸ ಮಾಡ್ತಿದ್ದೀರಲ್ಲ, ಬೆಳಗ್ಗೆ ಸಂಜೆ ಆಗಲ್ವಾ ಕೆಲಸ? ಈ ಪರ್ಮನೆಂಟ್ ಅವರಿಗೆ, ನಿಮ್ ಕೆಲಸ ಮಾಡೋರಿಗೆ ಪರ್ಮನೆಂಟ್ ಅವರಿಗೆ ಎಷ್ಟು ಸಂಬಳ? ನಿಮ್ಗೆ ಎಷ್ಟು? ಹದಿನೈದು ಹದಿನಾರು. ಇದೇನ್ ಹೇಳಿದೆ ಸುಪ್ರೀಂ ಕೋರ್ಟ್? ಈ ದೇಶದಲ್ಲಿ ಸುಪ್ರೀಂ ಕೋರ್ಟಿನ ಮಾತೆಗೂ ಬೆಲೆ ಇಲ್ಲ, ಅವ್ರ ತೀರ್ಪನ್ನು ಇವರು ಕಾಲಡಿಗೆ ಇಟ್ಕೊಂಡು ಮುಗುಳೆ ಅಡಿಗೆ ಕುತ್ಕೊಂಡು ಕೆಲಸ ಮಾಡ್ತಾರೆ ಅಂದ್ರೆ ನಮ್ಮ ನಾಳೆ ಜನ, ರಾಜ್ಯದ ಮುಖ್ಯ ಕಾರ್ಯದರ್ಶಿ, ಸರ್ಕಾರಗಳು, ಇದು ನಾಚಿಕೆಗೇಡು. ಆಮೇಲೆ ಏನ್ ಹೇಳಿದೆ ಸುಪ್ರೀಂ ಕೋರ್ಟ್ ಅಂದ್ರೆ, ಸುಪ್ರೀಂ ಕೋರ್ಟ್ನ ಈ ತೀರ್ಪು ದೇಶದ ಲಕ್ಷಾಂತರ ಗುತ್ತಿಗೆ ನೌಕರರ ಪಾಲಿಗೆ ವರದಾನವಾಗಲಿದೆ. ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡದಿರುವುದನ್ನು ಸಮಾನ ಅಂದ್ರೆ ನಿಮ್ಮನ್ನ ಟೆಂಪ್ರರಿ ಅಂತ ಗುರ್ತ ಮಾಡಿ ಆ ಪರ್ಮನೆಂಟ್ ಅವರಷ್ಟೇ ಸಂಬಳ ಕೊಡದೇ ಇರೋದು ಶೋಷಣೆಯುತ ಜೀತ, ದಬ್ಬಾಳಿಕೆ, ದಮನಕಾರಿ ಧೋರಣೆ ಅಂತ ಸುಪ್ರೀಂ ಕೋರ್ಟ್ ಇದೆ. ಜೀತಕ್ಕೆ ಇಟ್ಕೊಂಡಿದ್ದಾರೆ ಜನರನ್ನ ಅಂತ ಹೇಳಿದೆ ಸುಪ್ರೀಂ ಕೋರ್ಟ್. ಇನ್ನು ಬಾಯಲ್ಲಿ ಅಡಿಕೆ ಎಲೆ ಅಡಿಕೆ ಹಾಕೊಂಡು ಉಗುಳ್ದಂಗೆ ಕೆಟ್ಟ ರೀತಿ ಆಗ್ತಿದ್ದು ಸರ್ಕಾರಕ್ಕೆ. ಸರ್ಕಾರನೇ ಜೀತ ಮಾಡ್ತಾ ಇದೆ, ಸರ್ಕಾರನೇ ದಬ್ಬಾಳಿಕೆ ಮಾಡ್ತಾ ಇದೆ, ಶೋಷಣೆ ಮಾಡ್ತಾ ಇದೆ ಅಂತ ಸುಪ್ರೀಂ ಕೋರ್ಟ್ ಹೇಳ್ತು ಅಂದ್ರೆ, ನೌಕರನ್ನ ಈ ತರ ದುಡ್ಸ್ಕೊಂಡ್ ಮಾಡ್ತಿದ್ರಿ ಅಂದ್ರೆ ಸರ್ಕಾರಕ್ಕೆ ಮರ್ಯಾದೆ ಇದೆಯಾ? ಇನ್ನು ನಡ್ಸೋರಿಗೆ ಏನಾದ್ರು ಮರ್ಯಾದೆ ಇದೆಯಾ? ಆಮೇಲೆ ಆ, ಉನ್ನತ ನ್ಯಾಯಾಲಯ ಕರ- ಕಲ್ಯಾಣ ರಾಜ್ಯದ ತತ್ವದಡಿ ಸಮಾನ ನಿಯಮವನ್ನು ತಾತ್ಕಾಲಿಕ ನೌಕರರಿಗೂ ವಿಸ್ತರಿಸಬೇಕು ಎಂದು ಸೂಚಿಸಿದೆ. ಶ್ರಮದ ಪ್ರತಿಫಲ ನಿರಾಕರಣೆಯನ್ನು ಕೃತಕ ಮಾನದಂಡಗಳಿಂದ ನಿರ್ಧರಿಸುವುದು ದೋಷಪೂರಿತ ನಡೆ. ಒಂದು ಕೆಲಸ ಮಾಡುವ ನೌಕರನಿಗೆ ಅದೇ ಕೆಲಸ ಜವಾಬ್ದಾರಿ ನಿರ್ವಹಿಸುವ ಮತ್ತೊಬ್ಬನಿಗಿಂತ ಕಡಿಮೆ ವೇತನ ನೀಡುವುದು ಸಲ್ಲದು, ಸರಿಯಲ್ಲ. ನೀವು ಪ- ನೀವು ಪರ್ಮನೆಂಟ್ ನೀರ್ ಬಿಡೋನ್ ಮಾಡೋ ಕೆಲಸನೇ ನೀವು ಮಾಡಿದ್ರೆ ನಿಮಗೆ ಕೊಡದೇ ಇರೋದು ಮ- ಅದು ಸರಿಯಲ್ಲ. ಕಲ್ಯಾಣ ರಾಜ್ಯದಲ್ಲಿ ಇಂತಹ ನಿಯಮಕ್ಕೆ ಅರ್ಥವಿಲ್ಲ. ಇದು ಮಾನವ ಘನತೆಯ ಮೂಲಕ್ಕೆ ತರುತ್ತೆ, ಮನುಷ್ಯತ್ವನೇ ಅಲ್ಲ ಅಂತ ಹೇಳಿದೆ ಸುಪ್ರೀಂ ಕೋರ್ಟ್. ನಿಮ್ಮನ್ನು ಈ ತರ ದುಡಿಸ್ಕೊಳ್ಳೋದು ಮನುಷ್ಯತ್ವ ಅಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಆಮೇಲೆ ಈ ತೀರ್ಪನ್ನ ಅವಾಗ ನ್ಯಾಯಮೂರ್ತಿಗಳಾದ ಕೆ ಆರ್ ಮತ್ತೆ ಎಸ್ ಎ ಬಾಬ್ಡೆ ಅವರು ಪೀಠ ಕೊಟ್ಟಿದೆ ಅಂತ ಹೇಳಿದ್ದಾರೆ.